ಆತ್ಮೀಯ ಪಾಲಕರೇ, ನಿಮ್ಮ ಮಗು ಐದನೆಯ ತರಗತಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿದ್ದರೆ ಇಲ್ಲಿದೆ ಸುವರ್ಣ ಅವಕಾಶ. ಅದೇ ನವೋದಯ ಆರನೇ ತರಗತಿ ಪ್ರವೇಶ ಪಡೆಯುವುದು ಹೇಗೆ ಅಂದರೆ ನವೋದಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೇಳರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ನವೋದಯ ವಿದ್ಯಾಲಯವು ಸಿ ಬಿ ಎಸ್ ಸಿ ಶಿಕ್ಷಣ ಮತ್ತು ಉಚಿತ ಶಿಕ್ಷಣ ನೀಡುವ ಏಕೈಕ ಭಾರತದ ಶಾಲೆಯಾಗಿದೆ. ಈಗ ನೋಡೋಣ, ಹಂಡ್ರೆಡ್ ಪರ್ಸೆಂಟ್ ಉಚಿತ ಶಿಕ್ಷಣ. ನವೋದಯ ವಿದ್ಯಾಲಯದಲ್ಲಿ ಯಾವುದೇ ಶುಲ್ಕವಿರುವುದಿಲ್ಲ. ಅಂದರೆ ಟ್ಯೂಷನ್ ಫೀಸ್, ಡಯಟ್ ಚಾರ್ಜಸ್ ಮತ್ತು ರೆಸಿಡೆನ್ಸಿ ಫೀಸ್ ಯಾವುದೇ ಚಾರ್ಜಸ್ ಇರುವುದಿಲ್ಲ. ಇಲ್ಲಿ ಕಂಪ್ಲೀಟ್ ಫ್ರೀ ಎಜುಕೇಷನ್ ಸಿಗುತ್ತದೆ ಮಕ್ಕಳಿಗೆ. ತರಗತಿ ಆರರಿಂದ ಹನ್ನೆರಡನೆಯ ತರಗತಿಯವರೆಗೆ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೂ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಇಲ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನು ನೀಡಲಾಗುತ್ತದೆ ಮತ್ತು ಸಿ ಬಿ ಎಸ್ ಸಿ ಕರಿಕುಲಮನ್ನು ಫಾಲೋ ಮಾಡಲಾಗುತ್ತದೆ. ಇದು ಭಾರತದ ಏಕೈಕ ಶಾಲೆ ಉಚಿತ ಶಿಕ್ಷಣ ಮತ್ತು C B S C English ಮಾಧ್ಯಮ ನೀಡುವ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಾಪ್ ಗ್ರೂಪನ್ನು ತಂದಿರುತ್ತೇವೆ. ಅದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ನವೋದಯ ವಿದ್ಯಾಲಯದಲ್ಲಿ ಕೋ ಎಜುಕೇಷನ್ ಇರುತ್ತದೆ. ಅಂದರೆ ಇಲ್ಲಿ ಬಾಲಕ ಮತ್ತು ಬಾಲಕಿಯರಿಗೆ ಪ್ರವೇಶ ನೀಡಲಾಗುತ್ತದೆ. ಇದು ಆರರಿಂದ ಹನ್ನೆರಡನೆಯ ತರಗತಿಯವರೆಗೆ ಬಾಲಕ ಬಾಲಕಿಯರಿಗೆ ವಸತಿ ಸಹಿತ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಕರ್ನಾಟಕದಲ್ಲಿ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿಯೂ ಈ ನವೋದಯ ವಿದ್ಯಾಲಯವು ಜಿಲ್ಲೆಗೆ ಒಂದು ಅಂತ ಇರುತ್ತದೆ. ಈ ನವೋದಯ ವಿದ್ಯಾಲಯವು ಗ್ರಾಮೀಣ ಭಾಗದ ಶಾಲೆಯಾಗಿದೆ. ಪ್ರವೇಶ ಪ್ರಕ್ರಿಯೆಯನ್ನು ನೋಡಿದರೆ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಲ್ಲಿ ಐದನೆಯ ತರಗತಿಯನ್ನು ಓದುತ್ತಿರುವ ವಿದ್ಯಾರ್ಥಿಗಳು J N V S T Jawahar Navodaya Vidyalaya selection test ಈ ಪ್ರವೇಶ ಪರೀಕ್ಷೆಗೆ ಅಪ್ಲಿಕೇಶನ್ನನ್ನು ಸಲ್ಲಿಸಬಹುದು. ಪ್ರವೇಶ ಪ್ರಕ್ರಿಯೆಯನ್ನು ನೋಡಿದರೆ ಪ್ರತಿ ಜಿಲ್ಲೆಯಿಂದ ಎಂಬತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಜನ್ಮ ದಿನಾಂಕ, ಈಗ ಎಲಿಜಿಬಿಲಿಟಿ ಕ್ರೈಟೀರಿಯಾವನ್ನು ನೋಡೋಣ. ವಿದ್ಯಾರ್ಥಿಯು ಐದನೆಯ ತರಗತಿಯನ್ನು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿದ್ದು ಮೇ ಒಂದು ಎರಡು ಸಾವಿರದ ಹದಿನೈದರಿಂದ ಜುಲೈ ಮೂವತ್ತೊಂದು ಎರಡು ಸಾವಿರದ ಹದಿನೇಳರ ನಡುವೆ ಜನಿಸಿದರೆ ಆ ವಿದ್ಯಾರ್ಥಿಗಳು ಈ ಪ್ರವೇಶ ಪರೀಕ್ಷೆಯ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಅಂದರೆ ಮೇ ಒಂದು ಮತ್ತು ಜುಲೈ ಮೂವತ್ತೊಂದರಂದು ಜನಿಸಿದರೂ ಸಹ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ.
ಇದು ಎಲ್ಲ ವರ್ಗಗಳಿಗೂ ಅನ್ವಯಿಸುತ್ತದೆ. ಅಂದರೆ general, S C, S T, O B C ಕೆಟಗರಿಗೆ ಇದು ಇನ್ಕ್ಲೂಡೆಡ್ ಡೇಟ್ ಆಫ್ ಬರ್ತ್ ಆಗಿರುತ್ತದೆ. ಆದ್ದರಿಂದ ಈ ಡೇಟ್ ಆಫ್ ಬರ್ತನ್ನು ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ನಿಂದ ಮ್ಯಾಚ್ ಮಾಡಿ. ಅಂದರೆ ನಿಮ್ಮ ಮಗುವಿನ ಜನ್ಮ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಮತ್ತು ಟಿ ಸಿಯೊಂದಿಗೆ ಇದನ್ನು ಮ್ಯಾಚ್ ಮಾಡಿ ನೋಡಿ ಮತ್ತು ಎಲಿಜಿಬಿಲಿಟಿ ಕ್ರೈಟೇರಿಯಾವನ್ನು ಖಚಿತಪಡಿಸಿಕೊಳ್ಳಿ. ಈಗ ಪ್ರವೇಶ ಪ್ರಕ್ರಿಯೆಯನ್ನು ನೋಡಿದರೆ, ಪ್ರವೇಶ ಪ್ರಕ್ರಿಯೆಯು ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆಯನ್ನು ಮಾಡಲಾಗುತ್ತದೆ. ಈಗ ಪ್ರವೇಶ ಪರೀಕ್ಷಾ ವಿಧಾನವನ್ನು ನೋಡೋಣ. ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳ ಮೂಲಕ ಈ ಪ್ರವೇಶ ಪರೀಕ್ಷೆಯು ನಡೆಸಲಾಗುತ್ತದೆ. ಅಂದರೆ multiple choice question, M C Q format. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ನೀಡಿರುತ್ತಾರೆ. ಅದರಲ್ಲಿ ಒಂದು ಸರಿಯಾದ ಆಯ್ಕೆಯನ್ನು ನಿಮ್ಮ ಮಗು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಇದು ಒ ಎಂ ಆರ್ ಶೀಟ್, ಅಂದರೆ O M R pen and pencil ಮೂಲಕ ಈ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಈಗ ಪರೀಕ್ಷೆಯ ವಿಧಾನವನ್ನು ನೋಡೋಣ. ಈ ಪ್ರವೇಶ ಪರೀಕ್ಷೆಯ ವಿಷಯಗಳು ಮೂರು ಆಗಿರುತ್ತವೆ. ಒಂದನೆಯದಾಗಿ ಮಾನಸಿಕ ಸಾಮರ್ಥ್ಯ, ನಲವತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಪಾಯಿಂಟ್ ಎರಡು ಐದು ಅಂಕ, ಒಟ್ಟಾರೆ ಐವತ್ತು ಅಂಕಗಳನ್ನು ಒಳಗೊಂಡಿರುವ ಅರವತ್ತು ನಿಮಿಷಗಳ ಸಮಯಾವಕಾಶವಿರುತ್ತದೆ. ಎರಡನೆಯ ವಿಷಯ ಅದು ಗಣಿತ, ಮ್ಯಾಥಮೆಟಿಕ್ಸ್ ಅಥವಾ ಅರ್ಥಮೆಟಿಕ್. ಇಲ್ಲಿ ಇಪ್ಪತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಪಾಯಿಂಟ್ ಎರಡು ಐದು ಅಂಕ, ಇಪ್ಪತ್ತೈದು ಅಂಕಗಳು, ಮೂವತ್ತು ನಿಮಿಷ. ಮೂರನೇ ಅದು ವಿಷಯ ಭಾಷಾ ಪರೀಕ್ಷೆ, ಲ್ಯಾಂಗ್ವೇಜ್ ಎಬಿಲಿಟಿ ಟೆಸ್ಟ್. ಇಲ್ಲಿ ಇಪ್ಪತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಪಾಯಿಂಟ್ ಎರಡು ಐದು ಅಂಕ, ಇಪ್ಪತ್ತೈದು ಅಂಕಗಳು, ಒಟ್ಟಾರೆ ಮೂವತ್ತು ನಿಮಿಷಗಳನ್ನು ನೀಡಲಾಗುತ್ತದೆ. ಒಟ್ಟು ಎಂಬತ್ತು ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನೂರು ಅಂಕಗಳನ್ನು ಒಳಗೊಂಡಿರುವ ಎರಡು ಗಂಟೆಗಳ ಕಾಲ ಸಮಯಾವಕಾಶ ನೀಡಲಾಗುತ್ತದೆ ಈ ಪ್ರವೇಶ ಪರೀಕ್ಷೆಯನ್ನು ನಿಮ್ಮ ಮಗುವಿಗೆ ಎದುರಿಸಲು. ಆತ್ಮೀಯ ಪಾಲಕರೇ, ನಿಮ್ಮ ಮಗು ನಾಲ್ಕು ಮತ್ತು ಐದನೆಯ ತರಗತಿಯಲ್ಲಿ ಓದುತ್ತಿದ್ದರೆ ಈ ಪ್ರವೇಶ ಪರೀಕ್ಷೆಗೆ ಸಿದ್ಧರಾಗುವುದು ಹೇಗೆ? ಹಾಗಾದರೆ ಚಿಂತಿಸಬೇಡಿ, ಏಕೆಂದರೆ why fear when Vikas sir is here? ನಮ್ಮ ವಿಕಾಸ್ ಕೋಚಿಂಗ್ ಕ್ಲಾಸ್ ಸಂಸ್ಥೆಯ ವತಿಯಿಂದ ನಾವು ವಸತಿ ಸಹಿತ ತರಬೇತಿಯನ್ನು ತಂದಿರುತ್ತೇವೆ. ಇದು ಹಾನಗಲ್, ಜಿಲ್ಲಾ ಹಾವೇರಿ. ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲೇ ಪ್ರತ್ಯೇಕವಾಗಿ ಪ್ರತಿ ಮಗುವಿನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕಾಳಜಿಯನ್ನು ನೀಡಲಾಗುತ್ತದೆ. ವಸತಿ ಸಹಿತ ತರಬೇತಿಯೊಂದಿಗೆ ಆನ್ಲೈನ್ ಕ್ಲಾಸಸ್ಸು ಸಹ ನಾವು ಕಂಡಕ್ಟ್ ಮಾಡುತ್ತೇವೆ. ಇದು ನಾಲ್ಕು ಮತ್ತು ಐದನೆಯ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಜೈ ಜವಾನ್ ಬ್ಯಾಚ್. ಪ್ರತಿದಿನ ಲೈವ್ ಸೆಷನ್ ಇರುತ್ತದೆ. ಇಂಗ್ಲಿಷ್ ಮಾಧ್ಯಮದಲ್ಲೇ ಪ್ರತ್ಯೇಕವಾದ ಲೈವ್ ಸೆಷನ್ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು. ಸೈನಿಕ್ ಶಾಲೆ, ರಾಷ್ಟ್ರೀಯ ಮಿಲಿಟರಿ ಶಾಲೆ, ನವೋದಯ ಮುಂತಾದ ಪ್ರವೇಶ ಪರೀಕ್ಷೆಗಳಿಗೆ ಪೂರ್ವ ತರಬೇತಿಯನ್ನು ನೀಡುವ ಏಕೈಕ ಸಂಸ್ಥೆ. ಆತ್ಮೀಯ ಪಾಲಕರೇ, ಇದು ಆನ್ಲೈನ್ ಕ್ಲಾಸಸ್ಸನ್ನು ನಾವು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಎಂಬ ಆ್ಯಪಿನಲ್ಲಿ ಪ್ರತಿದಿನ ಇಂಗ್ಲಿಷ್ ಮಾಧ್ಯಮದಲ್ಲೇ ಪ್ರತ್ಯೇಕವಾಗಿ ತೆಗೆದುಕೊಳ್ಳುತ್ತೇವೆ.
ಹೆಚ್ಚಿನ ಮಾಹಿತಿಗಾಗಿ ಮತ್ತು ನಮ್ಮ ಆನ್ಲೈನ್ ಕ್ಲಾಸಸ್ಸನ್ನು ಸೇರಲು ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕೂಡಲೇ ಸಂಪರ್ಕಿಸಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿರಿ. ಈಗ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಅರ್ಜಿ ಬಿಡುಗಡೆ ಅಂದರೆ ಫಾರ್ಮ್ ರಿಲೀಸ್. ಈ ಪ್ರವೇಶ ಪರೀಕ್ಷೆಯ ಅರ್ಜಿಯನ್ನು ಜೂನ್ ಅಥವಾ ಜುಲೈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಿಲೀಸ್ ಮಾಡಲಾಗುತ್ತದೆ. ಅದನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗುತ್ತದೆ. ಇದರ ಕೊನೆಯ ದಿನಾಂಕ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತಾರು ಆಗಿರುತ್ತದೆ. ಪರೀಕ್ಷಾ ದಿನಾಂಕವನ್ನು ನೋಡಿದರೆ ಜನವರಿ ಅಥವಾ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೇಳು. ಫಲಿತಾಂಶ ಅಥವಾ ರಿಸಲ್ಟನ್ನು ಮಾರ್ಚ್ ಅಥವಾ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೇಳರಂದು ಪ್ರಕಟಿಸಲಾಗುತ್ತದೆ. ಆತ್ಮೀಯ ಪಾಲಕರೇ, ನಿಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಪ್ರತಿದಿನ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಲ್ಲಿ ಮೇ ಒಂದರಿಂದ ಮೇ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಆದ್ದರಿಂದ ಕೂಡಲೇ ರಿಜಿಸ್ಟ್ರೇಷನ್ನಿಗಾಗಿ ಸಂಪರ್ಕಿಸಿ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.